ಬಾವಿ ಬಂದದ್ದು ನಂತರ. ಆದ್ರೆ ಅವ್ರು ಕುಡಿದು ಎಂಬತ್ತೇಳು ವರ್ಷ ಬದುಕಿದ್ರು. ಆ ಕೆರೆಯನ್ನೇ ನೀರು ಕುಡ್ಕೊ ಬಂದ್ರು. ಆಗ ಫಿಲ್ಟರ್, ಈಗ ನಾವೇನ್ ಮಾಡ್ತಾ ಇದೀವಿ, ಫಿಲ್ಟರ್ ವಾಟರ್. ಅದು ಇಲ್ಲ ಅಂದ್ರೆ ನೆಗಡಿ ಬರುತ್ತೆ, ಕೆಮ್ಮು ಬರುತ್ತೆ ಅಂತೀವಿ. ಏ ನನಗೆ ಫಿಲ್ಟರ್ ವಾಟ್ರೇ ಬೇಕು ಅಂತ ಕೇಳ್ತೀವಿ. ಬೇರೆ ನೀರು ಕುಡಿದ್ರೆ ಆದ್ರೆ ಎಷ್ಟು ವರ್ಷ ಬದುಕ್ತಾ ಇದೀವಿ ನಾವು. ಆದ್ರೆ ಹಸು ಅಲ್ಲ, ಹಸು ಯಾವ ನೀರನ್ನು ಕೊಡ್ತೀವಿ ನಾವು? ನಾವೆಲ್ಲ ತಿಂದು ಕೈಯನ್ನ ತೊಳೆದು ಆ ಒಂದು ಆ, ಪಾತ್ರೆಗೋ ಅಥವಾ ಒಂದು ಬಕೆಟ್ಗೋ ಹಾಕಿ ಆ ನೀರನ್ನ ಕುಡಿಸ್ತೀವಿ. ಅಥವಾ ಮೋರಿಗೆ ಹೋಗುತ್ತೆ, ಏನಾದ್ರು ದಾಹ ಅಂದ್ರೆ ಮೋರಿ ನೀರನ್ನ ಕುಡಿಯುತ್ತೆ ಹಸು ಅಲ್ವಾ? ಕಸವನ್ನ ತಿನ್ನುತ್ತೆ. ಏನೇ ತಿಂದ್ರೂ ಕೂಡ ಹಾಲನ್ನ ಕೊಡುತ್ತೆ. ಆ ಹಾಲು ಏನು? ಅಮೃತ, ನಮ್ಮ ಜೀವವನ್ನ ಉಳಿಸುತ್ತೆ ಅಲ್ಲ? ಹಾಗೆ ನಾವು ಏನೇ ಯಾರೇ ಕೆಟ್ಟದನ್ನ ಮಾಡಿದ್ರೂ ಕೂಡ ನಾವು ಆ ಕೆಟ್ಟದಕ್ಕೆ ನಾವು ನಮ್ಮ ಹೃದಯವನ್ನ ಕಲ್ಲಾಗಿ ಮಾಡಿಕೊಂಡು ಅವರಿಗೆ ಒಳ್ಳೆಯದನ್ನ ಮಾಡೋದನ್ನ ನಾವು ಹೋಗ್ಬೇಕು. ಆ ಹೋದಾಗ ಮಾತ್ರ ಈ ದೇವನ ಜಾತ್ರೆ ಇದೆಯಲ್ಲ, ಆ ದೇವನ ಜಾತ್ರೆ ಒಂದು ಯಶಸ್ವಿಯಾಗಿ ಪೂರೈಸೋದಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಒಂದು ಗಾಡಿಯಲ್ಲಿ ಬಂದಿರ್ತೀವಿ ನಾವು, ಮೋಟಾರ್ ಸೈಕಲ್ಲು ಅಥವಾ ಕಾರು ಅಥವಾ ಸೈಕಲ್ ಯಾವ್ದಾದ್ರೂ ಬಂದಿರ್ತೀವಿ. ಅದಕ್ಕೆ ಒಂದು ಸಣ್ಣ ಪಂಕ್ಚರ್ ಆದ್ರೂ ಕೂಡ ಆ ಗಾಡಿ ಏನಾಗಲ್ಲ, ಮುಂದಕ್ಕೆ ಹೋಗೋದಿಲ್ಲ. ಆದ್ರೆ ದೇವರು ನಮ್ಗೆ ಈ ದೇಹವನ್ನ ಕೊಟ್ಟಿದ್ದಾನೆ. ದೇಹವನ್ನ ಕೊಟ್ಟು ಒಟ್ಟು ಒಂಬತ್ತು ರಂಧ್ರಗಳನ್ನ ಮಾಡಿದ್ದಾನೆ. ನವರಂಧ್ರಗಳಿವೆ ನಮ್ಗೆ, ಗೊತ್ತಲ್ಲ. ಆದ್ರೂ ಕೂಡ ಆ ನವರಂಧ್ರಗಳನ್ನ ಕೊಟ್ಟು ನಮ್ಮ ದೇಹ ಪಂಕ್ಚರ್ ಆಗದಂಗೆ ಇಟ್ಟಿದ್ದಾರಲ್ಲ, ಅವನಿಗೆ ನಾವು thanks ಹೇಳ್ಬೇಡವಾ, ಧನ್ಯವಾದ ಹೇಳ್ಬೇಡವಾ? ಆ ಧನ್ಯವಾದವನ್ನ ಹೇಳಿ ನಮ್ಮ ಜೀವನವನ್ನ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ, ನಾವು ಸಂಪತ್ತನ್ನ ಗಳಿಸೋದಿಕ್ಕೆ ಹೆಚ್ಚು ಚಿಂತನೆಯನ್ನ ಮಾಡದೆ ಸಂತೋಷವನ್ನ ಗಳಿಸೋದಿಕ್ಕೆ ಹೆಚ್ಚು ಚಿಂತನೆಯನ್ನ ಮಾಡಬೇಕು. ಅದಕ್ಕೆ ಏಕಾಗ್ರತೆ ಬೇಕು. ನಾವು ಯಾವ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀವಿ ಆ ಕ್ಷೇತ್ರದಲ್ಲಿ ನಾವು ಜಯ ಗಳಿಸೋದಿಕ್ಕೆ ತೊಡಗಬೇಕು ಅಲ್ಲ. ಎಂಜಾಯ್ ಮಾಡಿ, ಸಂತೋಷವಾಗಿರಿ. ನಗುಮುಖದಿಂದ ನೀವು ಜೀವನವನ್ನ ಸ್ವೀಕರಿಸಿದ್ರೆ ನಿಮ್ಮ ಆಯಸ್ಸು ಕೂಡ ವೃದ್ಧಿ ಆಗುತ್ತೆ. ಯಾರು ನಗಾಡ್ತಾ ಇರ್ತಾರೋ, ನಗುತ್ತಾ ಜೀವನವನ್ನ ಕಳೀತಾರೋ ಅವರ ಆಯಸ್ಸು ಕೂಡ ವೃದ್ಧಿ ಆಗುತ್ತೆ. ಸೈಂಟಿಫಿಕ್ ಆಗಿ ಕೂಡ ಪ್ರೂವ್ ಆಗಿದೆ. ಯಾರು ಕೋಪ ಮಾಡಿಕೊಂಡರೋ ಅಥವಾ ಬೇರೆಯವ್ರನ್ನ ಕಂಡಾಗ ಯಾವಾಗಲೂ ಅವರನ್ನ ಒಂದು ಕೋಪದಿಂದ ಮಾತನಾಡಿಸ್ತಾರೋ ಅಂಥವ್ರು ಬೇಗ ಜೀವನವನ್ನ, ಬಿ ಪಿ ಬಂದು ಇನ್ನೇನೋ ಬಂದು ಬೇಗ ಜೀವನವನ್ನ ಕಳ್ಕೊತಾರೆ. ಅದಕ್ಕೆ ಸಂತೋಷದಿಂದ ಇರಿ. ಅರ್ಥ ಆಯ್ತಲ್ಲ? ಹೇಗೆ ಅಂದ್ರೆ ಮನಸ್ಸು ಮಾಡ್ಬೇಕಷ್ಟೆ. ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆಯನ್ನ ಮಾಡಬಹುದು ಅನ್ನೋದಕ್ಕೆ ಒಂದು ನಿದರ್ಶನ. ಹಿಂಗೆ ನಿಮ್ಮ ಡಿಗ್ರಿ ಕಾಲೇಜ್, ಡಿಗ್ರಿ ಕಾಲೇಜಲ್ಲಿ ಕನ್ನಡ ಪ್ರೊಫೆಸರ್ ಪಾಠವನ್ನ ಮಾಡ್ತಾ ಇರ್ತಾರೆ. ಅವರು ಕನ್ನಡ ಪಾಠವನ್ನ ಮಾಡುವಾಗ ಕನ್ನಡ ಅವಧಿಯಲ್ಲಿ ಯಾವುದೇ ಆಂಗ್ಲ ಪದಗಳನ್ನು ಬಳಸೋದಿಲ್ಲ. ಅವರು ಯಾವಾಗಲೂ ಕೂಡ ಅವರು ಕನ್ನಡದಲ್ಲೇ ಅವರು ಪಾಠವನ್ನ ಮಾಡುವಂಥದ್ದು, ಕನ್ನಡ ಪದಗಳನ್ನೇ ಬಳಸುವಂಥದ್ದು.
ಹೀಗೆ ಒಂದು ಹನ್ನೆರಡು ಗಂಟೆಯ ಸಮಯ, ಹನ್ನೆರಡು ಗಂಟೆಯ ಸಮಯದಲ್ಲಿ ಅವ್ರು ಇನ್ನೇನು ಲೆಕ್ಚರರ್ ಬರಬೇಕು, ಮಾಸ್ತರರು ಬರಬೇಕು. ಬರಬೇಕಾದ್ರೆ ಕೆಲವು ಹುಡುಗರು ಇರ್ತಾರಲ್ಲ, ತೀಟ್ಲೆ ಮಾಡುವಂಥ ಹುಡುಗರು ಇದ್ದೇ ಇರ್ತಾರೆ ಅಲ್ವಾ, ನಾವು ಇರ್ತೀವಿ, ನೀವು ಇರ್ತೀರಲ್ಲ. ಆ ಹುಡುಗರು ಏನಾದ್ರೂ ಮಾಡಿ ನಮ್ಮ ಮಾಸ್ತರರ, ನಮ್ಮ ಲೆಕ್ಚರರ ಬಾಯಲ್ಲಿ ಇವತ್ತು ಆಂಗ್ಲ ಪದ ಬರೋಂಗೆ ಮಾಡಬೇಕು ಅಂತ ಅನ್ಕೋತಾರೆ. ಹನ್ನೆರಡು ಗಂಟೆ ಸಮಯ, ಮಧ್ಯಾಹ್ನ ಹನ್ನೆರಡು ಗಂಟೆ. ಆಗ ಆ ಕೊಠಡಿಯಲ್ಲಿ ಏನ್ ಮಾಡ್ತಾರೆ, ಲೈಟ್ ಸ್ವಿಚ್ ಅನ್ನ ಆನ್ ಮಾಡ್ತಾರೆ. ಬಲ್ಬ್ ಏನಾಗ್ತಾ ಇದೆ, ಉರಿತಾ ಇದೆ. ಲೆಕ್ಚರರ್ ಬರ್ತಾರೆ, ಒಳಗಡೆ ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿ ಮೇಲೆಲ್ಲ ನೋಡ್ತಾರೆ. ನೋಡಿದಾಗ ಹುಡುಗರು ಅಂದ್ಕೋತಾರೆ, ಇವತ್ತು ನಮ್ಮ ಲೆಕ್ಚರರ್ ಬಾಯಲ್ಲಿ ಆಂಗ್ಲ ಭಾಷೆ ಬಳಕೆ ಆಗುತ್ತೆ, ಇಲ್ಲಾಂದ್ರೆ ಲೈಟ್ ಅಂತಾರೆ, ಇಲ್ಲಾಂದ್ರೆ ಬಲ್ಬ್ ಅಂತಾರೆ, ಇಲ್ಲಾಂದ್ರೆ ಸ್ವಿಚ್ ಅಂತಾರೆ, ಏನಾದ್ರೂ ಒಂದು ಪದವನ್ನ ಬಳಸ್ತಾರೆ. ಆಗ ಅವರು ನೋಡ್ಬಿಟ್ಟು ಹೇಳ್ತಾರೆ, ಸುತ್ತ ನೋಡ್ತಾರೆ, ಬಲ್ಬ್ ಉರಿತಾ ಇದೆ. ಆಗ ಅವ್ರು ಹೇಳ್ತಾರೆ, ದಿನಕರನ ಬೆಳಕಿನಲ್ಲಿ ದೀವಟಿಗೆಯನ್ನು ಹಚ್ಚಿದ ಧೀರನಾರು ಅಂತಾರೆ. ದಿನಕರನ ಬೆಳಕಿನಲ್ಲಿ ದೀವಟಿಗೆಯನ್ನು ಹಚ್ಚಿದ ಧೀರನಾರು. ಯಾರು ಸ್ವಿಚ್ ಆನ್ ಮಾಡಿದ್ ನಾನು ಖುಷಿ ಆಗ್ಬಿಡುತ್ತೆ. ನಮ್ಮ ಲೆಕ್ಚರರ್ ನನ್ನನ್ನು ಏನಂದ್ರು ಅಂತ, ಧೀರ ಅಂದ ಅಂತ, ನಾನು ಸಾರ್ ಅಂತ ಎದ್ ನಿಂತ್ಕೊಂಡ. ಆಗ ಆಗ್ಲೂ ಕೂಡ ಮಕ್ಕಳು ಮಾತಾಡ್ಕೋತಾ ಇರ್ತಾರೆ, ಈಗೇನಾದ್ರೂ ಸ್ವಿಚ್ ಆಫ್ ಮಾಡು ಅಂತಾನೋ ಏನಂತಾರೋ ಅಂತಾರಂತ. ಆಗ ಆ ಲೆಕ್ಚರರ್ ಹೇಳ್ತಾರೆ, ಅಯ್ಯೋ ಅಧಮ ಗುಂಡಿಯನ್ನು ಅಗಮು, ಅಯ್ಯೋ ಅಧಮ ಗುಂಡಿಯನ್ನು ಅಗಮು ಅಂತ ಹೇಳ್ತಾರೆ. ಆಗ ಹೇಳಿದಾಗ ಅವನಿಗೆ ನಾಚಿಕೆ ಆಗುತ್ತೆ, ಕೂತ್ಕೊಳ್ತಾನೆ. ಅಂದ್ರೆ ನಾವು ಮನಸ್ಸು ಮಾಡಿದ್ರೆ ಯಾವುದೇ ಆಂಗ್ಲ ಭಾಷೆ ಪದೆಯನ್ನ ಬಳಸದೆ ನಾವು ಆ ಪಾಠವನ್ನ ಮಾಡ್ಬೋದು ಅನ್ನೋದನ್ನ ಆ ಲೆಕ್ಚರರ್ ತೋರಿಸ್ತಾರೆ. ಆ ರೀತಿ ಮನಸ್ಥಿತಿ ನಮ್ದಾಗಬೇಕು. ತಲೆ ಮೇಲೆ ಭಾರ ಹೊತ್ಕೋಬೇಡಿ, ಅರ್ಥ ಆಯ್ತಲ್ಲ? ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ನಿಮ್ಮ ತಲೆ ಮೇಲೆ ಹಾಕಿರೋರಂಗೆ ಒಂದೊಂದ್ಸಲ ಭಾರ ಹೊತ್ಕೊಂಡು ಕೂತ್ಕೋತೀರ. ಆ ರೀತಿ ಕೂತ್ಕೋಬೇಡಿ. ನಗ್ನಗಾಡ್ತಾ ಜೀವನವನ್ನ ಸ್ವೀಕರಿಸಿ, ನಗ್ನಗಾಡ್ತಾ ಲೆಕ್ಚರರ್ ಹತ್ರ ಮಾತಾಡಿ, ನಗ್ನಗಾಡ್ತಾ ಪಾಠವನ್ನ ಕೇಳಿ. ಆ ಪಾಠ ಏನಾಗುತ್ತೆ, ಇಷ್ಟ ಆಗುತ್ತೆ. ನೀವು ತಲೆ ಮೇಲೆ ಭಾರ ಹೊತ್ಕೊಂಡು ಪಾಠವನ್ನ ಕೇಳಿದ್ರೆ ಅದೇನಾಗುತ್ತೆ, ನೀರಿಳಿಯದ ಗಂಟಲೊಳ್ ಕಡುಬಂ ತುರುಕಿದಂತಾಯ್ತು ಅಂತ ಆಗತ್ತೆ. ಪ್ರಶ್ನೆಯನ್ನ ಮಾಡಿ, ಕೆಲವು ಪ್ರಶ್ನೆಗಳನ್ನ ಮಾಡೋದ್ರ ಮುಖಾಂತರ ನೀವು ಆ ವಿಚಾರಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ವಿಶೇಷವಾದಂತಹ ಉಪನ್ಯಾಸ ಕಾರ್ಯಕ್ರಮ ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟ. ಆ ಕರ್ತಾರನ ಕಮ್ಮಟದಲ್ಲಿ ನೀವು ಒಂದು ವಿಶೇಷವಾದಂತಹ ವ್ಯಕ್ತಿತ್ವವನ್ನು ರೂಢಿಸಿಕೊಳ್ಬೇಕು. ಯಾರು ಅಶಕ್ತರಿರ್ತಾರೋ ಆ ಅಶಕ್ತರಿಗೆ ಮಿಡಿಯುವಂತಹ ಹೃದಯ ನಿಮ್ಮದಾಗಬೇಕು. ಗೊತ್ತಾಯ್ತಲ್ಲ? ಧರ್ಮ ಅಂದ್ರೆ ಒಂದು ಪ್ರೀತಿ ಅಂತ. ಆ ಪ್ರೀತಿಯನ್ನ ನೀವು ರೂಢಿಸ್ಕೊಂಡಾಗ ನಿಮ್ಮ ಹೃದಯ ಏನಾಗುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಒಂದು ಮಿಡಿಯುವ ಹೃದಯ ಆಗುತ್ತೆ. ಆ ಹನ್ನೆರಡನೇ ಶತಮಾನದಲ್ಲಿ ಒಂದು ವಚನವನ್ನ ಹೋದ್ರಿ, ಒಕ್ಕಲಿಗ ಮುದ್ದಣ್ಣನವರು ಒಕ್ಕಲಿಗ ಮುದ್ದಣ್ಣನವರು ಕೂಡ ಬಸವಣ್ಣನವರ ಪ್ರಭಾವಕ್ಕೆ ಒಳಗಾಗಿ ಅವರು ಕೂಡ ಶರಣರಾಗಿ ರೂಪುಗೊಳ್ತಾರೆ. ಅವರು ಬಸವ ಕಲ್ಯಾಣಕ್ಕೆ ಹೋಗ್ತಾರೆ. ಬಸವ ಕಲ್ಯಾಣಕ್ಕೆ ಹೋಗೋದಕ್ಕಿಂತ ಮೊದಲು ಬಸವಣ್ಣವರ ಪ್ರಭಾವ ಹೇಗಾಯಿತು ಅನ್ನೋದನ್ನ ಒಂದು ಎರಡು ನಿಮಿಷದ ಒಂದು ನಿದರ್ಶನವನ್ನು ಹೇಳೋದಕ್ಕೆ ಇಚ್ಛೆ ಪಡ್ತಾನೆ. ಒಕ್ಕಲಿಗ ಮುದ್ದಣ್ಣ ಉಳುಮೆಯನ್ನ ಮಾಡ್ತಾ ಇರ್ತಾರೆ. ಕಲಬುರಗಿ ಜಿಲ್ಲೆಯ ಜೋಳದ ಹಾಳ ಅಂತ ಆ ಗ್ರಾಮದ ಹೆಸರು. ಕಲಬುರಗಿ ಕೇಳಿದ್ರೆ ನಿಮಗೆ ಗೊತ್ತಿರುತ್ತೆ. ಆ ಜೋಳದ ಹಾಳದಲ್ಲಿ ಒಂದು ಜಮೀನು, ಜಮೀನಲ್ಲಿ ಉಳುಮೆ ಮಾಡ್ತಾ ಇರ್ತಾರೆ. ಉಳುಮೆ ಮಾಡಬೇಕಾದ್ರೆ ಬಸವಣ್ಣನವರು ಕಲ್ಯಾಣದಿಂದ ಧರ್ಮ ಕಾರ್ಯವನ್ನ, ಧರ್ಮವನ್ನ ಬೋಧನೆಯನ್ನ ಮಾಡ್ತಾ ಕುದುರೆಯಲ್ಲಿ ಮಂತ್ರಿಗಳಾಗಿರ್ತಾರಲ್ಲ, ಕುದುರೆಯಲ್ಲಿ ಬರ್ತಾ ಇರ್ತಾರೆ. ಆ ಜಮೀನಿನ ಹತ್ರ ಹನ್ನೆರಡು ಗಂಟೆ ಒಂದು ಗಂಟೆ ಸಮಯ, ತುಂಬಾ ಬಿಸಿಲಿನ ಬೇಗೆ, ಅದನ್ನ ತಡ್ಕೊಳಕ್ಕಾಗದೆ ಕುದುರೆ ಒಂದು ಅದಕ್ಕೆ ಆಯಾಸ ಆಗಿರೋದು ಕಂಡು ಬರುತ್ತೆ. ಆಗ ಆ ಮರದ ಕೆಳಗಡೆ ಕುದುರೆಯನ್ನ ಕಟ್ಟಾಕ್ತಾರೆ. ಅಲ್ಲಿ ಜಮೀನಿನಲ್ಲಿ ಈ ಒಕ್ಕಲಿಗ ಮುದ್ದಣ್ಣ ಕೆಲಸವನ್ನ ಮಾಡ್ತಾ ಇರ್ತಾರೆ, ಉಳುಮೆಯನ್ನ ಮಾಡ್ತಾ ಇರ್ತಾರೆ. ಯಾವುದೋ ಒಂದು ದಿವ್ಯ ವ್ಯಕ್ತಿತ್ವ ಬಂದು ಇಲ್ಲಿ ಕುಳಿತುಕೊಂಡಂಗೆ ಆಯ್ತಲ್ಲ ಅಂತ ಅವರಿಗೆ ಕಾಣುತ್ತೆ. ಕಂಡಾಗ ಓಡೋಡಿ ಬರ್ತಾರೆ. ಓಡೋಡಿ ಬಂದು ನೋಡಿದಾಗ ಬಸವಣ್ಣನವರ ಕಣ್ಣು, ಅವರ ಮುಖ ತೇಜಸ್ಸು, ಅವರಲ್ಲಿರುವ ಹಣೆಯಲ್ಲಿರುವಂತಹ ವಿಭೂತಿ ಇವೆಲ್ಲವನ್ನ ನೋಡಿ ರೋಮಾಂಚಿತರಾಗ್ಬಿಡ್ತಾರೆ. ಗುರುಗಳೇ, ನಿಮ್ಮ ಹೆಸರೇನು ಅಂತ ಕೇಳಿದಾಗ ನನ್ನನ್ನು ಬಸವಣ್ಣ ಅಂತ ಕರೀತಾರೆ ಕಣಪ್ಪ. ಭಗವಂತರ ಪ್ರೇರಣೆಯಿಂದ ಕೆಲವು ವಚನಗಳನ್ನ ರಚನೆಯನ್ನ ಮಾಡಿದ್ದೇನೆ. ಬಸವಣ್ಣನವರೇ, ನಾನೇ ನಿಮ್ಮನ್ನ ನೋಡಬೇಕು ಅಂತ ಅಂದ್ಕೊಂಡಿದ್ದೆ, ನಾನು ದೇವರ ಹತ್ರ ಬರಬೇಕು, ಆದ್ರೆ ದೇವರೇ ನನ್ನ ಬಳಿ ಬಂದಂಗಾಯ್ತು ಅಂತ ಹೇಳಿ ಅವರಿಗೆ ಬಾಗಿದ ತಲೆ ಮುಗಿದ ಕೈಯಿಂದ ಶರಣಾರ್ಥಿಗಳನ್ನ ಅರ್ಪಿಸ್ತಾರೆ. ಬಸವಣ್ಣನವರೇ, ಧರ್ಮ ಅಂದ್ರೆ ಏನು ಅಂತ ಹೇಳ್ತಾರೆ. ಆಗ ಬಸವಣ್ಣರು ಹೇಳ್ತಾರೆ, ಧರ್ಮ ಅಂದ್ರೆ ಕೆಲವೇ ಮಾತುಗಳಲ್ಲಿ ಹೇಳೋಕ್ಕಾಗೋದಿಲ್ಲಪ್ಪ, ವರ್ಷಗಟ್ಟಲೆ ತಿಂಗಳುಗಟ್ಟಲೆ ಆ ಧರ್ಮದ ಬಗ್ಗೆ ತಿಳ್ಕೊಳ್ಬೇಕು ಅಂದಾಗ ಬಸವಣ್ಣನವರೇ, ನಾನು ರೈತ, ಅಲ್ಲಿ ಜಮೀನಿನಲ್ಲಿ ಉಳುಮೆ ಮಾಡ್ತಾ ಇದ್ದೇನೆ, ಆ ದನಗಳು ನನಗೋಸ್ಕರ ಕಾಯ್ತಾ ಇವೆ, ನಾನು ಹೋಗಿ ಉಳುಮೆ ಮಾಡಬೇಕು, ಎರಡೇ ಎರಡು ಸಾಲಿನಲ್ಲಿ ಧರ್ಮ ಅಂದ್ರೆ ಏನು? ಆಗ ಬಸವಣ್ಣವರು ಹೇಳ್ತಾರೆ, ಇಂತಹ ಒಬ್ಬ ಶಿಷ್ಯನನ್ನ ಪಡೆದಂತಹ ನಾನೇ ಧನ್ಯ, ಧರ್ಮ ಅಂದ್ರೆ ಏನು ಅಂತ ಕೆಲವೇ ಮಾತುಗಳಲ್ಲಿ ಕೇಳಿ ಅಂದಾಗ ಆಗ ಅವರು ಒಂದು ವಚನವನ್ನ ರಚನೆ ಮಾಡ್ತಾರೆ. ದಯವಿಲ್ಲದ ಧರ್ಮವಾದಾವುದಯ್ಯ, ದಯವಿಲ್ಲದ ಧರ್ಮವಾದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲ ದೊಲ್ಲನಯ್ಯ ಅಂತ ಹೇಳ್ಬಿಡ್ತಾರೆ. ದಯವೇ ಧರ್ಮದ ಮೂಲ. ಧರ್ಮದ ಮೂಲ ಯಾವುದು? ದಯ ಇರಬೇಕು, ಕರುಣೆ ಇರಬೇಕು. ಆ ಕರುಣೆ ಇಲ್ಲ ಅಂದ್ರೆ ಯಾವುದೇ ಧರ್ಮಗಳಲ್ಲೂ ಕೂಡ ಬೆಲೆ ಇಲ್ಲ. ದಯವೇ ಧರ್ಮದ ಮೂಲ.
ಅದನ್ನ ಹೇಳಿದಾಗ ಒಕ್ಕಲಿಗ ಮುದ್ದಣ್ಣಿಗೆ ಖುಷಿಯಾಗ್ಬಿಡುತ್ತೆ. ಇಷ್ಟೊಂದು ಸುಲಭನ ಧರ್ಮ ಅಂದ್ರೆ? ಒಬ್ಬ ರೈತ ತೆಂಗಿನ ಮರವನ್ನ ಬೆಳೆಸೋದಿಕ್ಕೆ ಎಷ್ಟು ವರ್ಷ ಅದಕ್ಕೆ ನೀರಾಕಿ ಗೊಬ್ಬರವಾಕಿ ಬೆಳೆಸ್ತಾನೆ, ಇಪ್ಪತ್ತು ವರ್ಷಗಳ ಕಾಲ ತಗೋತಾನೆ. ಆದರೆ ಅದೇ ಒಂದು ಎಳನೀರನ್ನ ಕುಡಿದು ರುಚಿಯಾಗಿರೋದನ್ನ ಹೇಳೋದಕ್ಕೆ ಕೇವಲ ಒಂದು ನಿಮಿಷ ಸಾಕು. ಇಷ್ಟೊಂದು ಸುಲಭನ ಅಂತ ಹೇಳಿ ಅವರಿಗೆ ಶರಣಾರ್ಥಿಗಳನ್ನು ಅರ್ಪಿಸಿದಾಗ ಅವನಿಗೆ ಹೃದಯ ಹೂವಿನಂತಾಗುತ್ತೆ. ಆ ಕಡೆಯಿಂದ ಬರಬೇಕಾದ್ರೆ ಬಾರ್ಕೋಲ್ನ ಹಿಡ್ಕೊಂಡು ಬಂದ.